ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen. ಇವತ್ತಿನ ನಮ್ಮ ಕಿಚನ್ನಲ್ಲಿ ಹೆಲ್ದಿ ಲಡ್ಡು ರೆಸಿಪಿನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಯಾವುದೇ ಸಕ್ಕರೆ ಬೇಡ, ಬೆಲ್ಲ ಬೇಡ, ಹಾಲು ಬೇಡ, ಇವ್ಯಾವುದು ಉಪಯೋಗಿಸ್ಕೊಳ್ದಿರ ತುಂಬ ಅಂದರೆ ತುಂಬ ರುಚಿಯಾಗಿ ಆರೋಗ್ಯಕ್ಕೆ ಉತ್ತಮವಾದ ಒಂದು ಲಡ್ಡು ರೆಸಿಪಿನ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಮಕ್ಕಳಿಗಾಗಲಿ, ವಯಸ್ಸಾದವ್ರಿಗಾಗಲಿ ಅಥವಾ ಹೆಣ್ಣು ಮಕ್ಕಳೇ ಆಗಿರ್ಬೋದು, ಪ್ರತಿದಿನ ಒಂದು ಲಡ್ಡು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಈ ರೆಸಿಪಿನ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಈ ರೀತಿಯಾಗಿ ಹಸಿ ತೆಂಗಿನಕಾಯಿ ಈಗ ಹಬ್ಬಕ್ಕೆ ಎಲ್ಲ ಮನೆಯಲ್ಲೂ ಹೊಡೆದಿರ್ತೀವಲ್ಲ, ಈ ರೀತಿ ಕೊಬ್ಬರಿ ಇದ್ದರೆ ಇವತ್ತೇ ನೀವು ಈ ರೆಸಿಪಿನ ಟ್ರೈ ಮಾಡಿ. ಇದರಲ್ಲಿ ಒಂದು ಅರ್ಧ ಭಾಗದಷ್ಟು ನಾನು ಯೂಸ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ತುರಿದಿಟ್ಕೊಂಡು ಒಂದು ಕಪ್ಗೆ ಹಾಕಿಟ್ಟಿದ್ದೀನಿ. ಕೆಲವೊಂದು ಡ್ರೈ ಫ್ರೂಟ್ಸ್ನ ಕಟ್ ಮಾಡಿಟ್ಟಿದ್ದೀನಿ. ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಹಾಗೆ ಬಿಳಿ ಎಳ್ಳು, ಸ್ವಲ್ಪ ಖರ್ಜೂರ ಹಣ್ಣು. ಈ ಒಂದು ಲಡ್ಡು ಮಾಡ್ಕೊಳ್ಳಿಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಇವು. ಈಗ ಸ್ಟೌವ್ ಆನ್ ಮಾಡಿ ಸ್ಟೌವ್ ಮೇಲೆ ಒಂದು ಪ್ಯಾನ್ ಇಟ್ಟು 2 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ತುಪ್ಪ ಎಲ್ಲ ಕರಗಿದ ಮೇಲೆ ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಂಡು ಸ್ಟೌವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಹುರ್ಕೊಳ್ಳೋಣ. 1 ಕಪ್ಪಷ್ಟು ಬಾದಾಮಿ, 1 ಕಪ್ಪಷ್ಟು ಗೋಡಂಬಿ, 1 ಕಪ್ಪಷ್ಟು ಒಣದ್ರಾಕ್ಷಿ. ಈ 3 ಡ್ರೈ ಫ್ರೂಟ್ಸ್ನ ನಾನು ಈಕ್ವಲ್ ಆಗಿ ತೆಗೆದುಕೊಂಡಿದ್ದೀನಿ ಒಂದೇ ಕಪ್ಪಲ್ಲಿ. ಈಗ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಈ ರೀತಿ ಕಲರೆಲ್ಲ ಚೇಂಜ್ ಆದಮೇಲೆ ಈಗ ಇದಕ್ಕೆ ಎಳ್ಳನ್ನು ಸೇರಿಸ್ಕೊಳ್ಳೋಣ. ಎಳ್ಳು ಬಂದು 1 ಟೇಬಲ್ ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ, ಬಿಳಿ ಎಳ್ಳು. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡ್ಮೇಲೆ ಈಗ ತುರಿದಿಟ್ಕೊಂಡಿರೋವಂಥ ಕಾಯಿ ತುರಿ, ನಾನು ಬಂದು ಒಂದು ತೆಂಗಿನಕಾಯಿಯಲ್ಲಿ ಅರ್ಧ ಭಾಗದಷ್ಟು ಇದಕ್ಕೆ ಯೂಸ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ತುರಿದು ಒಂದು ಕಪ್ಗೆ ಹಾಕಿಟ್ಟಿದ್ದೀನಿ. 1 ಕಪ್ಪಷ್ಟು ಕಾಯಿ ತುರಿನ ಇದಕ್ಕೆ ಸೇರಿಸ್ಕೊಂಡು ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಇದ್ರದ್ದು ಕಲರೆಲ್ಲ ಚೇಂಜ್ ಆಗೋವರೆಗೂ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ತುಪ್ಪದಲ್ಲಿ ಈ ರೀತಿಯಾಗಿ ಹುರ್ಕೊಳ್ಳಿ. ಈ ರೀತಿ ಬಣ್ಣ ಬದಲಾಗಕ್ಕೆ ಶುರುವಾಗುತ್ತೆ. ಈ ಸಮಯದಲ್ಲಿ ನೀವು ಸ್ಟವ್ ಆಫ್ ಮಾಡಿಕೊಂಡು ಈಗ ಹುರ್ಕೊಂಡಿರೋ ಡ್ರೈ ಫ್ರೂಟ್ಸು, ಕಾಯಿ ತುರಿ ಎಲ್ಲ ಇದೆ ಅಲ್ವಾ, ಇದನ್ನು ಒಂದು ಪ್ಲೇಟ್ಗೆ ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಈ ರೀತಿಯಾಗಿ ಪ್ಲೇಟ್ಗೆ ಪಕ್ಕಕ್ಕೆ ತೆಗೆದಿಟ್ಕೊಂಡ್ಮೇಲೆ ಪುನಃ ಅದೇ ಪ್ಯಾನ್ ಯೂಸ್ ಮಾಡ್ಕೊಳ್ಳೋಣ ನಾವು. ಈಗ ನಾನಿಲ್ಲಿ ಖರ್ಜೂರ ಹಣ್ಣನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿ ಒಂದು ಬೌಲ್ಗೆ ಹಾಕಿಟ್ಟಿದ್ದೆ. ನೋಡಿ, ಇದನ್ನು ಪ್ಲೇಟ್ಗೆ ತೆಗೆದಿಟ್ಟಿದ ನಂತರ ಪುನಃ ಸ್ಟವ್ ಮೇಲೆ ಅದೇ ಪ್ಯಾನ್ ಇಟ್ಟು ಈಗ ಕಟ್ ಮಾಡಿಟ್ಕೊಂಡಿರುವಂಥ ಖರ್ಜೂರ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬಿಸಿಗೆನೆ ಚೆನ್ನಾಗಿ ಮೆಲ್ಟ್ ಆಗೋಗುತ್ತೆ. ಒಂದು ವೇಳೆ ನಮಗೆ ಸಮಯ ಇಲ್ಲ ಅನ್ನೋರು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀವು ಗ್ರೈಂಡ್ ಮಾಡಿಕೊಂಡು ಸಹ ಯೂಸ್ ಮಾಡ್ಕೋಬೋದು. ಈಗ ಈ ಬಿಸಿಗೆ ನೋಡಿ ಎಲ್ಲ ಮೆಲ್ಟ್ ಆಗೋಗುತ್ತೆ. ಈ ರೀತಿಯಾಗಿ ಎಲ್ಲ ಮೆಲ್ಟ್ ಆಗಬೇಕು ನೀಟಾಗಿ. ಈ ರೀತಿ ಮೆಲ್ಟ್ ಆದಮೇಲೆ ಈಗ ಇದಕ್ಕೆ ನಾವು ತುಪ್ಪದಲ್ಲಿ ಹುರಿದಿಟ್ಕೊಂಡಿರೋವಂಥ ಡ್ರೈ ಫ್ರೂಟ್ಸು, ಕಾಯಿ ತುರಿ ಎಲ್ಲ ಇದೆ ಅಲ್ವಾ, ಅದನ್ನು ನಾನು ಈ ಪ್ಯಾನ್ಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ಟವ್ ಕಡಿಮೆ ಹುರಿಯಲ್ಲೇ ಇಟ್ಕೋಬೇಕು, ನೆನಪಿರಲಿ. ಈಗ ನೋಡಿ, ಬಣ್ಣ ಎಲ್ಲ ಈ ರೀತಿಯಾಗಿ ಚೇಂಜ್ ಆಗಲಿಕ್ಕೆ ಶುರುವಾಗುತ್ತೆ. ತುಪ್ಪ ಎಲ್ಲ ಈ ರೀತಿ ಸೈಡ್ಗೆ ಬಿಡಲಿಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೂ ನಾವು ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಈ ರೀತಿಯಾಗಿ ತುಪ್ಪದಲ್ಲೇ ಹುರ್ಕೊಂಡು ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನಿಮಗೆ ಗೊತ್ತಾಗುತ್ತೆ ಕಲರೆಲ್ಲ ಈ ರೀತಿ ಆಗಲಿಕ್ಕೆ ಬರುತ್ತೆ. ಈ ಸಮಯದಲ್ಲಿ ನೀವು ಸ್ಟವನ್ನು ಆಫ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಬೇಡಿ. ಒಂದು ಸ್ವಲ್ಪ ನೀವು ಕೈಯಲ್ಲಿ ಮುಟ್ಲಿಕ್ಕೆ ಹದ ಬಿಸಿ ಇರಬೇಕು. ತುಂಬ ಬಿಸಿ ಇಲ್ದಿರ ನೀವು ಲಡ್ಡು ಮಾಡಲಿಕ್ಕೆ ನಿಮ್ಮ ಕೈಗೆ ಹದ ಬಿಸಿ ಇರೋವರೆಗೂ ಅದನ್ನು ಒಂದು ಸ್ವಲ್ಪ ಹಾರಲಿಕ್ಕೆ ಬಿಟ್ಟು ನಂತರ ಇದನ್ನು ನಾವು ಲಡ್ಡು ಮಾಡ್ಕೊಳ್ಳೋಣ. ಈಗ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಲಡ್ಡುನ ನೀವು ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಲಡ್ಡು ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಬೆಲ್ಲ ಬೇಡ, ಸಕ್ಕರೆ ಬೇಡ, ಹಾಗೆಯೇ ಹಾಲು ಬೇಡ, ತುಂಬ ರುಚಿಯಾಗಿ ತುಂಬ ಆರೋಗ್ಯಕರವಾಗಿ ಲಡ್ಡು ಹೇಗೆ ಮಾಡೋದು ಅಂತ. ಇದನ್ನು ನಾವು ಸ್ಟೋರ್ ಸಹ ಮಾಡಿಟ್ಕೋಬೋದು. 10 ದಿನಗಳವರೆಗೆ ಹೊರಗಡೆನೇ ಇಡ್ಬೋದು, ಏನೂ ಆಗೋದಿಲ್ಲ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದೀವಲ್ಲ, ಹಾಗಾಗಿ ತುಂಬ ರುಚಿಕರವಾಗಿ ತುಂಬ ಆರೋಗ್ಯಕರವಾಗಿ ಈ ಕಾಯಿ ತುರಿಯಿಂದ ಲಡ್ಡು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ರೆಸಿಪಿ ನಿಮಗಿಷ್ಟ ಆಗಿದೆ ಅಂತ ನಾನು ಭಾವಿಸ್ತಿದ್ದೀನಿ. ನಿಮಗಿಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ರೆಸಿಪಿ ಒಟ್ಟಿಗೆ ನಾವು ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭ ದಿನ. Thanks for watching.